Hi, hello, welcome back to my channel. ನಾನು ನಿಮ್ಮ ಖಲಂದರ್. ಭಾಳ ಬೇಜಾರಾಗ್ತೈತೆ. ಯಾಕಪ್ಪ ಅಂತಂದರೆ ನಿನ್ನೆ ಮಳೆ ಬಂದು first of all toss delay ಆಯ್ತು. ಆಮೇಲೆ ಚಾಲೂ ಮಾಡಿದ್ರು, 14 ಓವರ್ ಮ್ಯಾಚ್ ಇತ್ತು. ಭಾಳ ಭಾಳ ಬೇಜಾರಾಗ್ತೈತಿ. 14 ಓವರ್ ಮ್ಯಾಚ್ 95 ರನ್ ಹೊಡೆದ, 9 ವಿಕೆಟ್. ಆ ಮಳೆ ಬಂದ ನಮ್ದು ಎಲ್ಲ ಹಾಳು ಮಾಡ್ಬಿಡ್ತು. ಮಳೆ ಬಂದು ಎಲ್ಲ ಹಾಳು ಮಾಡ್ಬಿಡುತ್ತೆ. ಎಲ್ಲ ಪ್ಲ್ಯಾನಿಂಗ್ ಗಿಲಿಂಗ್ ಎಲ್ಲ ಹಾಳು ಮಾಡ್ಬಿಡುತ್ತೆ ಮಳೆ ಬಂದು. ಅವ್ರು ಆಡಿದ್ರು, ಅವ್ರು ವದೀರ ಅನ್ನೋರು ಅವರ ಚಲೋ ಹೊಡೆದ್ರು. ಸೊ ಅವ್ರು ಚಲೋ ಹೊಡೆದ್ರು ಬಿಡು. ಆದ್ರೆ ನಾವು ಬರೀ ಟಾರ್ಗೆಟ್ ನಮ್ದು ಕೊಟ್ಟಿದ್ದು ಭಾಳ ಕಡಿಮೆ ಟಾರ್ಗೆಟ್ ಕೊಟ್ಟಿವಿ, ಅದು 14 ಓವರ್. ಇಲ್ಲಿ ಸೋತೀವಿ, ಸೋತೀವಿ ಅಂತೇಳಿ ಬೇಜಾರೇನಿಲ್ಲ, ಬಟ್ ಗೆಲ್ತೇವೆ. ನೆಕ್ಸ್ಟ್ ಮ್ಯಾಚ್ ಪಕ್ಕ ಗೆದ್ದೇ ಗೆಲ್ತೇವೆ. ಆ್ಯಕ್ಚುಲಿ ಏನಾಗೈತೆ ಅಂತಂದ್ರೆ ಮಳೆ ಬಂತಲ್ಲ, ಸೊ ಹಿಂಗಾಗಿ ನಮ್ಮ ಹುಡುಗರು ನರ್ವಸ್ ಆಗ್ಬಿಟ್ರು ಅನ್ಸುತ್ತೆ ಅಷ್ಟೇ. ನೆಕ್ಸ್ಟ್ ಮ್ಯಾಚ್ ಪಕ್ಕ ಗೆಲ್ಲಬೇಕು, ಗೆದ್ದೇ ಗೆಲ್ತೇವೆ ಈ ಮಾತು ಹೇಳತ್ತೇವೆ. ನೆಕ್ಸ್ಟ್ ಮ್ಯಾಚ್ ಅವ್ರ ಜೋಡಿನೇ ಐತಿ, ಪಕ್ಕ ಗೆಲ್ತೇವೆ. Okay, thank you.